ಈ ವರ್ಷದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಅಂದ್ರೆ ಟಾಕ್ಸಿಕ್ ಮತ್ತು ಕಾಂತಾರ ಒನ್. ಈ ಎರಡೂ ಚಿತ್ರಗಳು ಎನ್ನಿಲ್ಲದ ನಿರೀಕ್ಷೆ ಕೂಡ ಹುಟ್ಟಿಸಿವೆ. ಜಸ್ಟ್ ಭಾರತ ಮಾತ್ರವಲ್ಲದೆ ಇಡೀ ವಿಶ್ವವೇ ಕನ್ನಡ ಚಿತ್ರರಂಗದ ಮೇಲೆ ಕಣ್ಣಿಟ್ಟಿದೆ. ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡ ಮಟ್ಟದಲ್ಲೇ ಸದ್ದು ಮಾಡೋದು ಕನ್ಫರ್ಮ್ ಎನ್ನಲಾಗ್ತಿದೆ. ಇಂತಹದ್ರಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಟಾಕ್ಸಿಕ್ ಸಿನಿಮಾಗೆ ಸುತ್ತಿಕೊಂಡಂತಹ ವಿವಾದ ಕಾಂತಾರ ಒನ್ ಸಿನಿಮಾಗೂ ಕಾಡ್ತಾ ಇದೆ. Kantara cinema chapter one shoot ಮಾಡುವಾಗ ಯಾವುದೇ ಸಮಸ್ಯೆ ಎದುರಾಗಿರ್ಲಿಲ್ಲ, ಯಾವುದೇ ಒಂದು ಸಣ್ಣ ವಿವಾದ ಕೂಡ ಸುದ್ದಿಯಾಗಿರ್ಲಿಲ್ಲ. ಆದರೆ ಈಗ ಕಾಂತಾರ ಸಿನಿಮಾದ ಪ್ರೀಕ್ವೆಲ್ ಶೂಟಿಂಗ್ ಮಾಡೋ ವೇಳೆ ಒಂದ್ರ ಮೇಲೆ ಒಂದರಂತೆ ವಿವಾದಗಳು ಸುದ್ದಿ ಮಾಡ್ತಾ ಇದ್ದಾವೆ. ಅಷ್ಟಕ್ಕೂ ಏನಿದು ಕಾಂತಾರ ಒನ್ ಕಾಂಟ್ರವರ್ಸಿ ಅಂತ ನೋಡೋದಾದ್ರೆ, ಇತ್ತೀಚೆಗೆ Sakaleshpura ತಾಲೂಕಿನ ಹೇರೂರು ಗ್ರಾಮದ ಬಳಿ ಶೂಟಿಂಗ್ ನಡೆಯುತ್ತಿತ್ತು. ಗೋಮಾಳ ಜಾಗದಲ್ಲಿ ಚಿತ್ರೀಕರಣ ಮಾಡಬೇಕು ಅಂತ ಚಿತ್ರತಂಡ ಕೂಡ ಪರ್ಮಿಷನ್ ತೆಗೆದುಕೊಂಡಿತ್ತು. ಆದ್ರೆ ಅರಣ್ಯ ಜಾಗದಲ್ಲಿದ್ದ ಮರಗಳನ್ನು ಕಡಿದು ಬೆಂಕಿ ಹಚ್ಚಿ ಪರಿಸರಕ್ಕೆ ಹಾನಿ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಶೂಟಿಂಗ್ ಆಗಿ ಮರಗಳನ್ನು ಕಡಿದ ಚಿತ್ರತಂಡದ ಮೇಲೆ ಇದೀಗ ಸುತ್ತಮುತ್ತಲಿನ ಗ್ರಾಮದ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Rishab Shetty ನಟಿಸಿ ನಿರ್ದೇಶಿಸುತ್ತಿರುವ ಕಾಂತಾರ ಚಿತ್ರತಂಡದ ಎಡವಟ್ಟುಗಳು ಒಂದೆರಡಲ್ಲ ಅಂತಿದ್ದಾರೆ ಸ್ಥಳೀಯರು. ಜನವರಿ ಮೊದಲ ವಾರದಲ್ಲೇ ಅನುಮತಿ ಪಡೆಯದೆ ಶೂಟಿಂಗ್ಗೆ ಬೇಕಾದ ಐಟಂ ತಂದಿಟ್ಟಿದ್ದಕ್ಕೆ ಅರಣ್ಯ ಇಲಾಖೆ ದಂಡ ಕೂಡ ವಿಧಿಸಿತ್ತಂತೆ. ಯಾವುದೇ ಪರ್ಮಿಷನ್ ತೆಗೆದುಕೊಳ್ಳದೆ ಮೊದಲೇ ಚಿತ್ರೀಕರಣದ ಸ್ಥಳಕ್ಕೆ ವಸ್ತುಗಳನ್ನು ಏಕೆ ತಂದ್ರಿ ಅಂತ ಕೇಳಿದ್ದಾರೆ. ಮೊದಲೇ ಎಡವಟ್ಟು ಮಾಡಿದ್ದ ಫಿಲ್ಮ್ ಟೀಮ್ ಮೇಲೆ ಅರಣ್ಯ ಇಲಾಖೆ ಅಧಿಕಾರಿಗಳು ಐವತ್ತು ಸಾವಿರ ರೂಪಾಯಿ ದಂಡ ಹಾಕಿದ್ದಾರೆ. ಆಮೇಲೆ ಪರ್ಮಿಷನ್ ಕೊಟ್ಟು ಕಾಡಲ್ಲಿ ಯಾವುದೇ ಸಮಸ್ಯೆ ಮಾಡಬೇಡಿ ಅನ್ನೋ ಷರತ್ತು ಹಾಕಿ ಶೂಟಿಂಗ್ ಮಾಡಿ ಅಂತ ಹೇಳಿದ್ರು. ಚಿತ್ರತಂಡ ಮತ್ತೆ ಎಡವಟ್ಟು ಮಾಡಿದೆ. ಕಾಡನ್ನ ನಾಶ ಮಾಡದೆ ಶೂಟಿಂಗ್ ಮಾಡಿ ಅಂತ ಅನುಮತಿ ಕೊಟ್ಟರು ಇದೀಗ ಚಿತ್ರತಂಡ ಮರಗಳನ್ನು ಕಡಿದು ಬೆಂಕಿ ಹಚ್ಚಿರೋದು ಪರಿಸರವಾದಿಗಳನ್ನ ಕೆರಳಿಸಿದೆ. ಸಿನಿಮಾ ಚಿತ್ರೀಕರಣಕ್ಕೆ ಯಾವೆಲ್ಲ ಪರವಾನಗಿ ನೀಡಿದ್ದಾರೆ ಅಂತ ಫಸ್ಟ್ ಬಹಿರಂಗಪಡಿಸಿ ಅಂತ ಪಟ್ಟು ಹಿಡಿದಿದ್ದಾರೆ. ಅರಣ್ಯದೊಳಗೆ ಬೆಂಕಿ ಹಾಕೋದ್ರಿಂದ ಕಾಡು ಪ್ರಾಣಿಗಳು ಗಾಬರಿಯಾಗುತ್ತವೆ. ವನ್ಯಜೀವಿಗಳಿಗಿರುವ ಪ್ರದೇಶದಲ್ಲಿ ಚಿತ್ರೀಕರಣ ನಡೆಸಬಾರದು, ಕೂಡಲೇ ಶೂಟಿಂಗ್ ಸ್ಟಾಪ್ ಮಾಡಿ ಪರಿಸರ ಉಳಿಸಿ, ಇಲ್ಲಾಂದ್ರೆ ದೊಡ್ಡ ಮಟ್ಟದಲ್ಲಿಯೇ ಪ್ರತಿಭಟನೆ ಮಾಡ್ತೇವೆ ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಆಗಿರುವ ಟಾಕ್ಸಿಕ್ ಚಿತ್ರತಂಡ ಬೆಂಗಳೂರಿನ ಎಚ್ ಎಂ ಟಿ ಲೇಔಟ್ನಲ್ಲಿ ಮರಗಳನ್ನು ಕಡಿದಿದೆ ಅನ್ನೋ ಆರೋಪಕ್ಕೆ ಸಿಲುಕಿತ್ತು. ಸಚಿವರೇ ಇದರಲ್ಲಿ ಎಂಟ್ರಿಯಾಗಿ ವಾರ್ನಿಂಗ್ ಕೂಡ ಕೊಟ್ಟಿದ್ರು. ಇದೀಗ ಕಾಂತಾರ ಪ್ರೀಕ್ವೆಲ್ ಸಿನಿಮಾ ತಂಡ ಕೂಡ ಇಂತಹದ್ದೇ ಸಂಕಷ್ಟಕ್ಕೆ ಸಿಲುಕಿದೆ. ಅರಣ್ಯನಾಶದ ಆರೋಪಕ್ಕೆ ಗುರಿಯಾಗಿದೆ. ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿ ತಿರುವು ಪಡೆದುಕೊಳ್ಳುತ್ತೆ, ನಟ ಹಾಗೂ ನಿರ್ದೇಶಕ Rishab Shetty ಈ ಬಗ್ಗೆ ಏನ್ ಹೇಳ್ತಾರೆ ಅಂತ ಕುತೂಹಲ ಕೆರಳಿಸಿದೆ.